ಹಲೋ ರಾಗಿಣಿ, ಯಾಕೆ ಪದೇ ಪದೇ ಮಿಸ್ ಕಾಲ್ ಕೊಡ್ತೀಯ? ನಾನ್ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಅಷ್ಟೇ, ಫೋನ್ ತಗೊಂಡ್ರು ಟ್ರೈನ್ ಕೆಳಗಿಡ್ತೀನಿ.
ಹಾ ಹೌದಾ? ಯಾವ ಟ್ರೈನು? ಟ್ರೈನ್ ಬರೋ ಮೊದಲು ನಾನು ಫೋನ್ ತಗೋತೀನಿ.
ಏನು ಜೋಕಾ? ತಗೋ, ಫೋನ್ ಬೇಕಾ? ತಗೋ ತಗೋ, ಇಟ್ಕೊಂಡು ಎಂಜಾಯ್ ಮಾಡು. ನೋಡು, ಯಾರೇ ಫೋನ್ ಮಾಡಿದ್ರು ನೀನೇ ರಿಸೀವ್ ಮಾಡಿ ಮಾತಾಡ್ಬೇಕು, ಓಕೆನಾ? ತಗೋ ತಗೋ, ಎಂಜಾಯ್ ಮಾಡು. Enjoy enjoy enjoy.
ಅಯ್ಯೋ, ಇದೇನಪ್ಪ ತಮಾಷೆ ಮಾಡೋ ಫೋನೇ ಕೊಟ್ಟೋದ್ನಲ್ಲ. ಅಯ್ಯೋ, ಯಾರೋ ಕಾಲ್ ಮಾಡ್ತಿದ್ದಾರೆ.
ತೂ ಕೋತಿ ತಂದು ಫೋನ್ ತೆಗಿತಾ ಇಲ್ಲ ಕಣೋ. ಇವತ್ತು ಸಿಗ್ಲಿ, ಯಾರು ಅಂತ ನೋಡಿ ಹೇಳಿ ಬಾರಿಸ್ತೀನಿ. ಪದೇ ಪದೇ ನನ್ ತಂಗಿ ಹತ್ರ ಬಂದು ಹೋಮ್ವರ್ಕ್ ಮಾಡ್ಕೊಡು ಹೋಮ್ವರ್ಕ್ ಮಾಡ್ಕೊಡು ಅಂತ ತಲೆ ತಿಂತೀರನ್ನಂತೆ.
ಇನ್ನೊಂದ್ಸತಿ ಮಾಡು, ಬಿಡ್ಬೇಡ, ಕೊಡಿಲಿ.
ಹಲೋ, ಯಾರು?
ಆಯ್ ಎಟ್ಟಣ, ಯಾರು ಮಾತಾಡ್ತಿರೋದು? ಒಂದೇ ಮಾಡ್ತೀನಿ ನಿನ್ಗೆ. ಎಲ್ಲ ಇದ್ಯಾ? ಸತ್ಯ ಹೇಳಿದ್ರೆ ಸರಿ, ಸುಳ್ಳು ಹೇಳಿದ್ರೆ ಬಾಡಿ ಫ್ರೈ ಆಯ್ತಾ?
ಯಾಕಲ್ಲ ಇದು ಇಷ್ಟೊಂದು ಹೆದ್ರುಕೊಂಡಿದ್ಯಾ? ಯಾಕೋ ಬಂಗಾರ?
ಸುಮ್ಮನೆ ಇರಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅಕ್ಕ, ನಿನ್ ಫ್ರೆಂಡು ಎದ್ರುಕೊಂಡ್ ನಿಂತಿದ್ದಾನೆ. ಮಟ ಮಟ ಮಧ್ಯಾಹ್ನ ಏನಾಯ್ತೋ ಏನೋ, ಹೆದ್ರುಕೊಂಡಿರ್ಬೇಕು ಅನ್ಸುತ್ತೆ.
ಇರು, ಕೇಳ್ತೀನಿ. ಏಯ್ ಏಯ್, ಏನು ಗರ ಬಡ್ದಂತರ ನಿಂತಿದ್ಯಾ?
ಹಾ
ಅಲ್ಲ ಅಲ್ಲ, ಕರೆಂಟ್ ಹೊಡೆದಿರೋ ಹೊಗೆ ತರ ನಿಂತಿದ್ಯಾ?
ಹಾ ಹೌದಾ? ನಾನಾ? ಅಲ್ಲ ಅಲ್ಲ ಅಲ್ಲ, ಈ ಫೋನಲ್ಲಿ ಯಾರೋ ರೌಡಿಗಳು ಮಾತಾಡ್ತಿದ್ದಾರೆ, ನೀನೇ ಇಟ್ಕೋ.
ಅಯ್ಯೋ, ನಾನೇನ್ ಮಾಡೋದು ಫೋನ್ ತಗೊಂಡು? ನನ್ನ ಹತ್ರನೇ ರಾಶಿ ಫೋನ್ ಇದೆ, ಅದನ್ನೇ ಬಿಟ್ಟು ಬಂದಿದ್ದೀನಿ. ಇದನ್ನ ಬೆಳಿಗ್ಗೆ ಆರು ಗಂಟೆ ಟ್ರೈನ್ ಬರುತ್ತಲ್ಲ, ಅದ್ರ ಕೆಳಗೆ ಇಟ್ಬಿಡು. ಅವಾಗ ನಿನ್ ಫೋನ್ ಗೋವಿಂದ ಗೋವಿಂದ. ಕರೆಕ್ಟ್ ಕರೆಕ್ಟ್, ನನ್ ಮುದ್ದು ಅಕ್ಕ ಒಳ್ಳೆ ಐಡಿಯಾ ಕೊಟ್ಟೆ. ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗಿಯೋ ಫೋನ್ ಇಟ್ರೆ ಒಳ್ಳೇದಲ್ವಾ?
ವಿಡಿಯೋ ಮಾಡು, ಅವ್ರು ಮಾತಾಡೋದ್ನೆಲ್ಲ ವಿಡಿಯೋ ಮಾಡು, ಸರಿಯಾಗಿ ಕ್ಯಾಪ್ಚರ್ ಮಾಡು. ಹೋಗು ಹತ್ರ ವಿಡಿಯೋ ಮಾಡು.
ನಾನು ವಿಡಿಯೋ ಮಾಡ್ಬೇಕಾ? ಯಾರು ಅಂತ ಕೇಳಿದ್ರೆ ಏನಿಲ್ಲಿ ಬರ್ತಾರೋ ಅಂತ ಹೇಳು. ಹೋಗು, ಇಲ್ಲ ಹೋಗು. ಏ ನನ್ನ ಹೆಸರು, ಯಾರಿಗೂ ಭಯ ಪಡ್ಬೇಡ. ಹೋಗ ನನ್ ಗೆಳೆಯ, ಹೋಗ ನನ್ ಗೆಳೆಯ. ಏ ಎದು ಪಕ್ಕ ಹೋಗು. ನೀನು ಎದು ಪಕ್ಕ ಹಾಕೊಳ್ಳೋಣ. ಕಟ್ ಮಾಡ್ದ ಕಣೋ, ಮತ್ತೆ ಫೋನ್ ಮಾಡ್ತಾನೋ ಇಲ್ವೋ. ಹುಟ್ಕೊಂಡು ಹೋಗ್ತಾನ, ನಡಿ, ಸಿಕ್ಕೇ ಸಿಗ್ತಾನೆ. ಯಾಕಣೋ ಅವ್ನ್ ಫೋಟೋನೇ ಇಲ್ವಾ ನಿನ್ನ ಹತ್ರ? ಫೋಟೋ ಆದ್ರೂ ಇಟ್ಟಿದ್ದೆ, ಕೇಳ್ಕೊಂಡ್ ಕೇಳ್ಕೊಂಡ್ ಹೋಗ್ಕೊಂಡಿತ್ತು.
ಬಾರೋ ಗುಡ್ಕೋಣ.
ಈ ನಂಬರ್ಗೆ ಯಾರು ಕಾಲ್ ಮಾಡಿದ್ರೆ ಪ್ಲೀಸ್ ರಿಸೀವ್ ಮಾಡಿ.
ಅದ್ರಲ್ಲೇನಿದೆ, ನೀನೇ ರಿಸೀವ್ ಮಾಡು. ನಾನು ಏನಾದ್ರೂ ಒಂದ್ ಅವತ್ ಹಾಕಿದ್ರೆ ಎದ್ನೋ ಬಿದ್ನೋ ಅಂತ ಓಡೋಗ್ಬೇಕು. ಏ ಚೋಟು, ಕೊಡ ಇಲ್ಲಿ. ನಾನೇನಾದ್ರೂ ಮಾತಾಡ್ದ ಅಂದ್ರೆ ಅವ್ನ ನಂಬರೇ ಚೇಂಜ್ ಆಗ್ಬೇಕು. ಹಾಗ್ ಮಾತಾಡ್ತೀನಿ. ಅಮ್ಮ ತಾಯಿ, ನೀನೇನು ಮಾತಾಡೋದ್ ಬೇಡ. ಏ ಕೊಡ ಇಲ್ಲಿ. ತುತ್ತೇರಿಕೆ ರಿಂಗ್ ಆಗ್ತಿದೆ, ಫೋನ್ ಎತ್ತುತ್ತಾ ಇಲ್ಲ.
ಹೋಗು ಹೋಗು. ಅಯ್ಯೋ, ಇವ್ನು ಹೋಗಕ್ಕೆ ನಾಲ್ಕು ಅವರ್ ಮಾಡ್ತಾನಲ್ಲ, ಏನ್ ಮಾಡ್ಲಿ? ಐ, ನೀನ್ ಹೋಗ್ತೀನೋ?
ಇಲ್ಲ, ನಾನು ಹೋಗೋಣ. ನಾನು ಸಿಕ್ಕಾಕೊಳ್ಳಲ್ಲಪ್ಪ. ನೀನು ಬೇಡ, ನೀನ್ ಫೋನು ಬೇಡ. ತೆಪ್ಪುಗೆ ಏನಾಗುತ್ತೆ ಅಂತ ನೋಡು. ಮಾತಾಡು, ಚೆನ್ನಾಗಿ ಮಾತಾಡು. ಯಾಕೆ ತುರ್ಗಿಸ್ಬಿಟ್ಟೆ? ಮಾತಾಡು. ಎಲ್ಲ ರೆಕಾರ್ಡ್ ಆಗುತ್ತೆ. ನಾನು ಪ್ರಸ್ತೋನು ನಂಗೇನೆ ಹೇಳ್ಬೇಕು. ಸುಳ್ಳು ಹೇಳಿದ್ರೆ ಅದು ಸಿಕ್ಕಾಕೋತೀರ. ಏ ಯಾಕೋ ವಿಡಿಯೋ ಮಾಡ್ತಿದ್ಯಾ? ಕಟ್ ಮಾಡು. ಏಯ್ ಏನೋ ಏನಾಗ್ಬೇಕು ನಿಂಗೆ? ಕಟ್ ಮಾಡು. ವೆರಿ ಗುಡ್, ವೆರಿ ಗುಡ್. ಮಾತಾಡು ಮಾತಾಡು.
ಹೀ, ಅಲ್ಲಿ ನೋಡು, ಯಾರೋ ವಿಡಿಯೋ ಮಾಡ್ತಾ ಇರ್ತಿದಾರೆ. ಸಿಗಾಕೊಂಡ್ರೆ ಕಷ್ಟ. ಬರು ಬರು.
ಮಾಡ ಮಾಡ, ಚೆನ್ನಾಗಿ ವಿಡಿಯೋ ಮಾಡು. ವೆರಿ ಗುಡ್, ವೆರಿ ಗುಡ್, ಮಾಡು, ಚೆನ್ನಾಗಿ ವಿಡಿಯೋ ಮಾಡು.
ಚೆನ್ನಾಗಿ ಮಾಡು.
ಹೌದಾ? ಟ್ರೈನ್ ಬರೋ ಮೊದಲು ಫೋನ್ ನಾನೇ ತಗೊಂಡ್ಬಿಡ್ತೀನಿ ಕಣೋ.
ಹಾ ಹೌದಾ? ಟ್ರೈನ್ ಬರೋ
ಆ ವಾಯ್ಸ್ ಅಲ್ಲ.
ಮಾಡು.
ಟ್ರೈನ್. ಹಾ,
ಅದು ಒಳಗಿಂದ ತಗೋ.
ಹಾ ಟ್ರೈನ್. ಹಾ ಹೌದಾ? ಟ್ರೈನ್ ಬರೋ.
ಹಾ ಹೌದಾ?
ಹಾ ಹೌದಾ? ಯಾವ ಟ್ರೈನು?
ಶಾರ್ಪ್ ವಾಯ್ಸ್ ಕೊಡ್ಬೇಡ. ಹಾ ಹೌದಾ ಕೊಡ್ಬೇಡ ಕಣೋ. ಹಾ ಹೌದಾ?
ಹಾ ಹೌದಾ?
ನಗು ನಗು, ಸ್ಮೈಲ್.
ಹಾ ಹೌದಾ?
ಹಸ್ಕಿ ಹಸ್ಕಿ ವಾಯ್ಸ್ ಅಂತಾರೆ ಅದನ್ನ, ಹಸ್ಕಿ ವಾಯ್ಸ್.
ಉಸ್ರಲ್ಲಿ ಹೇಳುದು.
ಹಾ ಹೌದಾ?
ನಕ್ಕೊಂಡು ಹೇಳೋ.
ಹಾ ಹೌದಾ?
ಆ ಮನೆಗೆ ಹೋಗಿ ಸಂಶೋಧನೆ ಮಾಡು ಯಾವ ವಾಯ್ಸ್ ಅಂತ.
ಹೇಳು.
ಹಾ ಹೌದ್. ಹಾ ಹೌದಾ? ಟ್ರೈನ್ ಬರೋ ಮೊದಲು ನಾನು ಫೋನ್ ತಗೋತೀನಿ.
ವಾಯ್ಸ್ ಚೇಂಜ್ ಮಾಡು.
ಹಾ ಹೌದಾ?
ಹಾ, ವಾಯ್ಸ್ ಚೇಂಜ್ ಮಾಡು.
ಅವ್ನ ಡೈಲಾಗ್ ಫಸ್ಟ್ ನೋಡಿ. ಒಂದು ಎಷ್ಟು ಒದ್ದಾಡ್ತೀಯ ಧವನ್.
ಡೈಲಾಗ್ ಹೇಳು.
ಹಾ ಹೌದಾ? ಯಾವ ಟ್ರೈನು? ಟ್ರೈನ್ ಬರೋ.
ಯಾವ ಟ್ರೈನು? ಯಾವ ಟ್ರೈನು?
ಹಾ
ಖುಷಿನ. ಹಾ ಹೌದಾ, ಯಾವ ಟ್ರೈನು? ಟ್ರೈನ್ ಮರು.
ಹಾ ಯಾ ಹಾ ಹೌದಾ? ಯಾವ ಟ್ರೈನು? ಟ್ರೈನ್ ಬರೋ ಮೊದಲು ನಾನು ಫೋನ್ ತಗೋತೀನಿ.
ಕೊಡ್ತಿದ್ಯಾ?
ಎಲ್ಲಿ ನೋಡ್ತಾ ಇದ್ಯಾ ನೀನು?
ನಾನೇನಾದ್ರೂ ಫೋನ್ ಮಾಡಿದ್ರೆ ರಿಸೀವೇ ಮಾಡಲ್ಲ.
ಹಂಗ್ ನೋಡ್ಬಾರ್ದು ಕಣೋ. ಯಾಕೆ ಹಿಂಗ್ ಹಿಂಗ್ ನೋಡ್ತಾ ಇದೀಯ? ಏ ರಾಗಿಣಿ, ಹಿಂಗ್ ನೋಡ್ಬೇಡ. ಫೋನ್ ಮಾತಾಡೋಗ ಯಾರ ಹತ್ರ ಮನೇಲಿ ಫೋನ್ ಬಂದ್ರೆ ಹಿಂಗ್ ಹಿಂಗೆ ನೋಡ್ತೀಯಾ?
ಯಾವ ಟ್ರೈನ್?
ಇಲ್ಲ ತಾನೆ, ಜಸ್ಟ್ ಹಿಂಗ್ ಬಾ. ಏಯ್ ರಾಗಿಣಿ, ಯಾಕೆ ಪದೇ ಪದೇ ಮಿಸ್ ಕಾಲ್ ಕೊಡ್ತಾ ಇದೀಯಾ? ಹಾ, ನ್ಯಾಚುರಲ್ ಆಗಿ ಮಾತಾಡು.
ಹೌದಾ?
ರೆಡಿ ಸರ್, ಮಾತಾಡು, ಮಾತಾಡು.
ಏ ರಾಗಿಣಿ, ಯಾಕೆ ಮಿಸ್ ಕಾಲ್ ಕೊಡ್ತಿದ್ಯಾ?
ಏಯ್ ಊಬೆ, ನೆಲ ನೋಡ್ಕೊಂಡ್ ಬರ್ಬೇಡ, ಹೋಗು. ನೆಲ ನೋಡ್ಕೊಂಡು ಯಾಕೆ ಬರ್ತೀಯಾ? ಕಣ್ ಕಾಣೋದ್ ಬೇಡ ಕ್ಯಾಮ್ರಾಗೆ. ಆಕ್ಷನ್.
ಏ ರಾಗಿಣಿ, ಯಾಕೆ ಪದೇ ಪದೇ ಮಿಸ್ ಕಾಲ್ ಕೊಡ್ತೀಯಾ? ನಾನ್ ಫೋನ್ ಮಾಡಿದ್ರೆ ರಿಸೀವೇ ಮಾಡಲ್ಲ. ಅಷ್ಟೇ, ಟ್ರೈನ್ ತಗೊಂಡು
ಹಾ, ಟ್ರೈನ್ ತಗೊಂಡು ಮೊಬೈಲ್ ಕೆಳಗಡೆ ಇಡ್ತೀಯಾ?
ಮೊಬೈಲ್ ತಗೊಂಡು ಟ್ರೈನ್ ಕೆಳಗಿರ್ತೀನಿ.
ಮೊಬೈಲ್ ಹೇಳು, ಹೇಳ್ಕೊ ಹೇಳ್ಕೊ ಹೇಳ್ಕೊ. ಇಲ್ಲ, ಇನ್ನೊಂದ್ಸರಿ ಹೋಗ್ಬೇಡ.
ನಾನ್ ಮಾಡಿದ್ರಲ್ಲ ಅದೇ ತರ ನೀನ್ ಮಾಡ್ಬೇಕು.
ನೀನ್ ಹೇಳ್ದಂಗೆಲ್ಲ ರೆಡಿ ಮಾಡೋಕ್ಕಾಗಲ್ಲ, ಮಾನಿಟರ್ ಮಾಡ್ಕೊಡು ಫಸ್ಟ್. ಡೈರೆಕ್ಟರ್ಗೂ ಹಂಗೆ ಹೇಳ್ತೀಯಾ? ಟೇಕ್ ಮಾನಿಟರ್ ಮಾಡಿದ್ರೆ ಸರ್ ರೆಡಿ ಅಂತೀಯಾ? ಅಟಿಟ್ಯೂಡ್ ರೆಡಿ ಮಾಡ್ಕೋ.
ಏ ರಾಗಿಣಿ, ಯಾಕೆ ಪದೇ ಪದೇ ಮಿಸ್ ಕಾಲ್ ಕೊಡ್ತೀಯಾ? ನಾನೇನಾದ್ರೂ ಫೋನ್ ಮಾಡಿದ್ರೆ ರಿಸೀವೇ ಮಾಡಲ್ಲ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಅಷ್ಟೇ, ಫೋನ್ ತಗೊಂಡು ಟ್ರೈನ್ ಕೆಳಗಿಡ್ತೀನಿ.
ಹಾ ಹೌದಾ? ಯಾವ ಟ್ರೈನ್ ಅಂತ ಹೇಳೋ? ಟ್ರೈನ್ ಬರೋ ಮೊದಲು ನಾನೇ ಎತ್ಕೋತೀನಿ. ಆ ಥರ ನಿಂದು
ಕಾಲ್ ಮಾಡ್ತೀಯಾ? ಯಾಕೆ ಪದೇ ಮಿಸ್ ಕಾಲ್ ಕೊಡ್ತೀಯಾ?
ಮಿಸ್ ಕಾಲ್ ಮಾಡೋದೇನು ಅಡುಗೆನ? ಮಿಸ್ ಕಾಲ್ ಕೊಡೋದು, ಮಿಸ್ ಕಾಲ್ ಕೊಡೋದು.
ಕಾಲ್ ಕೊಡ್ತೀಯಾ?
ಹಾ,
ಅಮ್ಮ, ಯಾವಾಗ ನಾನು ಎಂಟ್ರಿ ಆಗ್ಬೇಕು?
ಆ ಅವ್ನು ಅಲ್ಲಿ ಬಂದ್ಮೇಲೆ ನೀನ್ ಬಾ.
ಎರಡನೇ ಡೈಲಾಗ್ ಎಂಟ್ರಿ ಆಗಿ. ಜೋಕಾ,
ಏನು ಜೋಕಾ?
ಫೋನ್ ಬೇಕಾ? ತಗೋ, ಇಟ್ಕೋ, ಎಂಜಾಯ್ ಮಾಡು.
ಫೋನ್ ಬೇಕಾ? ತಗೋ, ಇಟ್ಕೋ, ಎಂಜಾಯ್ ಮಾಡು.
ಹ್ಮ್, ಹಿಂಗೆ. ಏನು ಏನು ಜೋಕಾ? ತಗೋ. ಫೋನ್ ಬೇಕಾ? ತಗೋ, ಎಂಜಾಯ್ ಮಾಡು, ತಗೋ, ಇಟ್ಕೋ ಇಟ್ಕೋ. ಆಮೇಲೆ
ಮುಖ ನೋಡ್ಬೇಡ.
ಹ್ಮ್ ಮುಖ ನೋಡ್ಬೇಡ ಕಣೋ, ಇಟ್ಕೋ ಅಷ್ಟು.
ಯಾಕ್ ಯಾರ್ ಯಾರ್ ಕಾಲ್ ಮಾಡಿದ್ರು ರಿಸೀವ್ ಮಾಡಿ ನೀನೇ
ಮುಖ ನೋಡ್ಬೇಡ ಕಣೋ, ಇಟ್ಕೋ.
ನೋಡು, ಯಾರು ಕಾಲ್ ಮಾಡಿದ್ರು ರಿಸೀವ್ ಮಾಡಿ ನೀನೇ ಮಾತಾಡ್ಬೇಕು,
ಮಾತಾಡ್ಬೇಕು,
ನೋಡು, ಯಾರ್ ಕಾಲ್ ಮಾಡಿದ್ರು ರಿಸೀವ್ ಮಾಡಿ ನೀನೇ ಮಾತಾಡ್ಬೇಕು.
ಓಕೆನಾ?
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 ಏನು ಜೋಕಾ?
ಇನ್ನೊಂದ್ಸರಿ ಮಾಡ್ಕೊ ಮಾಡ್ಕೊ. ಏನು ಅದು ಟೋನ್? ಏನು
ಏನು?
ಏನು ಜೋಕಾ?
ನೋಡು,
ಓಯ್, ಇಲ್ಲಿ ಬರೋ.
ಹಾ, ಇದೇನಪ್ಪ ತಮಾಷೆ ಮಾಡಿದ್ರೆ ಫೋನ್ ಕೊಟ್ಟೆ ಹೋದ್ನಲ್ಲ.
ಓಯ್ ಓಯ್, ಇಲ್ಲಿ ಬರೋ.
ಹೋಗಲ್ಲಿ ನೋಡು. ಹಾ, ಏನ್ ಮಾಡು?
ಹಾಂ, ಅವ್ರು ಹೆಂಗೆ ಮಾಡ್ತಾರೆ?
ಹಾ, ಇದೇನಪ್ಪ ತಮಾಷೆ ಮಾಡಿದ್ರೆ ಫೋನ್ ಕೊಟ್ಟೆ ಹೋದ್ನಲ್ಲ.
ಹಿಂಗ್ ನೋಡ್ದೆ, ಅಬ್ಸರ್ವ್ ಮಾಡು. ಹಿಂಗ್ ನೋಡ್ದೆ,
ಆ ಇದೇನಪ್ಪ ತಮಾಷೆ ಮಾಡಿದ್ರೆ ಫೋನೇ ಕೊಟ್ಬಿಟ್ಟು ಹೋದ್ನಲ್ಲ, ಅಯ್ಯಯ್ಯೋ.
ಯಾರೋ ಫೋನ್ ಮಾಡ್ತಿದಾರೆ.
ಆ ಅಯ್ಯಯ್ಯೋ, ಯಾರೋ ಫೋನ್ ಮಾಡ್ತಿದ್ದಾರೆ.
ಫಸ್ಟ್ ಸ್ವಲ್ಪ ಗ್ಯಾಪ್ ಕೊಡು.
ಅಯ್ಯೋ ಇದೇನಪ್ಪ ಫೋನ್ ಫೋನ್
ತಮಾಷೆ ಮಾಡಿದ್ರೆ ಫೋನೇ ಕೊಟ್ಬಿಟ್ಟು ಹೋದ.
ಹಾಂ ಅಯ್ಯೋ ಇದೇನಪ್ಪ ತಮಾಷೆ ಮಾಡಿದ್ರೆ ಫೋನೇ ಕೊಟ್ಟು ಹೋದ್ರಲ್ಲ, ಏನು ಮಾಡ್ಲಿ ಇದನ್ನ? ಅಯ್ಯಯ್ಯೋ, ಯಾರೋ ಕಾಲ್ ಮಾಡ್ತಿದ್ದಾರೆ.
ತಾನೇ ಹೇಳಿದ್ ನಾನು, ಕಣ್ಣು ನೋಡು. ಹಿಂಗ್ ಮಾಡಿದ್ರೆ ಎಲ್ಲಿ ಕಾಣುತ್ತೆ ದವ? ಫಸ್ಟ್ ಹಿಂಗ್ ನೋಡು, ನಿನ್ನ I level. ಆಮೇಲೆ ಇದೇನಪ್ಪ ಫೋನ್ ಹಿಂಗ್ ಹಿಂಗ್ ಮಾಡು, ಈ ಕಡೆ ಜನರಲ್ಲು ತಗೋ.
ಹಾ, ಇದೇನಪ್ಪ ತಮಾಷೆ ಮಾಡಿದ್ರೆ ಫೋನೇ ಕೊಟ್ಟಲ್ಲ.
ನೋಡಲ್ಲ ನೀವುಗಳು.
ಅಯ್ಯೋ, ಇದನ್ನೇನು? ಅಯ್ಯೋ, ಯಾರೋ ಮಿಸ್ ಕಾಲ್ ಮಾಡ್ತಿದ್ದಾರೆ.
ಮೇಲೆ ಎತ್ತು ಎತ್ತು.
Rolling
Action.
ಪದೇ ಪದೇ ನನ್ನ ತಂಗಿ ಹತ್ರ ಬಂದು ಹೋಮ್ವರ್ಕ್ ಮಾಡ್ಕೊಡು, ಹೋಮ್ವರ್ಕ್ ಮಾಡ್ಕೊಡು ಅಂತ ತಲೆ ತಿಂತೀರನ್ನಂತೆ.
ರೋಲಿಂಗ್.
ಆಕ್ಷನ್.
ಹಲೋ, ಯಾರು?
ಫೋನ್ ರಿಸೀವ್ ಮಾಡಿಲ್ವಲ್ಲ ಟಕ್ಲೆಸ್. Ready, rolling.
Action.
Hello, ಯಾರು?
ಕಣ್ ಮೇಲೆ.
ಲೋ, ಅದ್ ಯಾಕಂಗ್ ತಲೆ ಬಗ್ಸಿದ್ಯಾ? ಹಲೋ.
ರೋಲಿಂಗ್.
ಆಕ್ಷನ್.
ಹಲೋ, ಯಾರು?
ಮಾಡ್ತೀನಿ ನಿನ್ಗೆ. ಯಾ
Ready, action.
ಯಾರ ಬಂಡೆ ಮಾಡ್ತೀನಿ ನಿನ್ಗೆ.
Pause ಕೊಡು.
ಯಾರಾ ಅಲ್ಲಿ?
ಆಕ್ಷನ್.
ಯಾ
ಕರಣ್, ಶಶಿ, ಧನ್ವಿತ್, ಹಿಂಗ್ ಬಂದು ಹಿಂಗ್ ಬಂದು ಬನ್ನಿ ನನ್ ಜೊತೆ. ಕರಣ್, ಹಿಂಗ್ ಬರ್ಬೇಕು, ಕಣ್ಣು ನೋಡು, ಹಿಂಗೆ ಹಿಂಗೆ ಹಿಂಗೆ. ಹಾ, ಮೂರ್ ಜನ ಹಿಂಗೆ ಬನ್ನಿ. ಅನ್ಬೇಕು ಅಲ್ಲ, ಮುಟ್ಟು ಜೋರಾಗಿ, ಕಣ್ಣು ದೊಡ್ಡದು. ಹಾ, ಆ ತರ. ಆ ನೀನು ಅಮ್ಮ, ನೀವ್ ಹೆದರ್ಬೇಕು. ಏ ಹಾ, ಹಿಂಗೆ ಅನ್ಬೇಕು. ಹಾ, ಆ ತರ. ರೆಡಿ ಕರಣ್, ನೀನು ಮೂರ್ ಜನ ರೆಡಿ ರೆಡಿ ಬಾಸಿ. ಓ ಕರಣ್, ಆಮೇಲೆ ಒಟ್ಟಿಗೆ ಕರಣ್ ಒಟ್ಟಿಗೆ ಬಂದ್ಮೇಲೆ ಒಟ್ಟಿಗೆ ಮೂರ್ ಜನ ಒಟ್ಟಿಗೆ ನಿಂತ್ಕೋಬೇಕು ಬಂದು, ಆಯ್ತಾ?
ಅವರು ಬಂದ್ಮೇಲೆ ಒಟ್ಟಿಗೆ ಹೇಳೋದು.
ಮೂರ್ ಜನ ಒಟ್ಟಿಗೆ ಒಟ್ಟಿಗೆ ನೋಡು. ಇವಾಗ ಕೈ ಎತ್ತಿ, ಒಟ್ಟಿಗೆ ಒಟ್ಟಿಗೆ ಕೈ ಎತ್ತಬೇಕು ಮೂರ್ ಜನ. ಹಾ, ಓಕೆ, ರೆಡಿ, ಆಕ್ಷನ್. ಜೋರ್ ಹೇಳ್ಬೇಕು, ಬಾಯಿ ಬಿಟ್ಟು ಹೇಳ್ಬೇಕು. ಹೆದರ್ಕೊಂಡ ಹೆದರ್ಕೊಂಡ ಪುಕ್ಲ ಪುಕ್ಲ. ರೆಡಿ, ಜೋರು, ಆಕ್ಷನ್. ಕಣ್ಣು ದೊಡ್ಡದು. ಎಷ್ಟೊಂದು ಹೆದರ್ಕೊಂಡಿದ್ಯಾ? ಹಾ, ಏನಾಯ್ತು ಬಂಗಾರ ಹೇಳು.
ಏನಾಯ್ತು ಬಂಗಾರ?
ಏನಾಯ್ತು ಬಂಗಾರ?
ಹಂಗಲ್ಲ, ಏನಾಯ್ತು ಬಂಗಾರ?
ಏನಾಯ್ತು ಬಂಗಾರ?
ಹಂಗಲ್ಲ, ಹಿಂಗೆ ಏನಾಯ್ತು ಬಂಗಾರ? ಕಣ್ಣು ದೊಡ್ಡದು.
ಏನಾಯ್ತು ಬಂಗಾರ?
ಹಾ ಹೇಳು. ಯಾಕೋ ರಾಜ, ಯಾಕೋ ರಾಜ ಇಷ್ಟೊಂದು ಹೆದರ್ಕೊಂಡಿದ್ಯಾ ಹೇಳು.
ಯಾಕೋ ರಾಜ ಇಷ್ಟೊಂದು ಕಾಣಿದ್ಯಾ?
ಎತ್ತಬೇಡ ಇದು ತುಂಬಾ. ಇಷ್ಟೊಂದು ಹಿಂಗೆ ಎತ್ತಿದ್ರೆ ಕಾಣಲ್ಲ. ಇಷ್ಟೊಂದು ಹೆದರ್ಕೊಂಡಿದ್ಯಾ? ಕಣ್ಣು ದೊಡ್ಡದು. ಇಷ್ಟೊಂದು ಹೆದರ್ಕೊಂಡಿದ್ಯಾ?
ಇಷ್ಟೊಂದು ಕಾಣಿದ್ಯಾ?
ಹಾ, ಆಮೇಲೆ ಹಾ, ಏನಾಯ್ತು ಏನಾಯ್ತು ಬಂಗಾರ?
ಏನಾಯ್ತು ಬಂಗಾರ?
ಏನಾಯ್ತು ಬಂಗಾರ?
ಹಾ, ರೆಡಿ ರೆಡಿ ಸರ್. ಅವಳ ನೋಡ್ಕೊಂಡು ಹೋಗು, ಏನು ಅಂತ ಕೇಳು ನನ್ನನ್ನು. ಹಾ, ನೀ ಕೇಳು ಅಂತ ಅಷ್ಟೇ. ಹಾ, ರೆಡಿ, ಹೋಗು. ರೆಡಿ, ನೆಲ ನೋಡ್ಬೇಡ. ರೆಡಿ ರೆಡಿ. ಬಂದ್ಬಿಟ್ಟು ಹತ್ರ ಬರ್ ಬಂದು ಹತ್ರ. ಏಯ್ ಹಾ ಅನ್ನು. ಹಾ, ನೀನು ಹೆದರ್ಬೇಕು, ಗೊತ್ತಾಯ್ತಾ? ಬಂದ್ಬಿಟ್ಟು ಮುಟ್ಟಿದ ತಕ್ಷಣ ಏಯ್ ಏನ್ ಬೇಕು ನೀನು? ಹಾ ಹಾ, ನೀನು ಹೆದರ್ಬೇಕು. ಇಬ್ರು ರೆಡಿ. ಅವನನ್ನೇ ನೋಡ್ಕೊಂಡ್ ಬಾ ದೀಕ್ಷು, ಹಿಂಗೆ ಭಯದಲ್ಲಿ ಬರ್ಬೇಕು. ಹೋಗು ಹೋಗು.
ಏ ಏನು ಗರ ಬಡ್ದಂತರ ಇದ್ಯಾ?
ಅಲ್ಲ ಅಲ್ಲ ಅಲ್ಲ, ಕರೆಂಟ್ ಹೊಡೆದ ಕಾಗೆ ತರ ನಿಂತಿದ್ಯಾ?
ಅಲ್ಲ ಅಲ್ಲ, ಕರೆಂಟ್ ಹೊಡ್ದ ಕಾಗೆ ತರ ನಿಂತಿದ್ಯಾ?
ಅಲ್ಲ, ಹತ್ಕೊಂಡು ಹೇಳ್ಬೇಡ, ಭಯ. ಏನು ಏನು ಗೊರ ಬಡ್ದು ಅಂತಾರ.
ಏನು ಗರ ಬಡ್ದಂತರ?
ಕಣ್ಣು ಕಣ್ಣು ದೊಡ್ಡದು ದೊಡ್ಡದು, ಭಯ.
ಏನು ಗರ ಬಡ್ದಂತರ ನಿಂತಿದ್ಯಾ?
ಅಳ್ಬೇಡ, ಏನಕ್ಕೆ ಅಳೋದು?
ಹೈ ಬರೇ ಕಡೆ ಹೈ.
ಅಳ್ಬೇಡ.
ಏನು ಗೊರ ಅಲ್ಲ, ಏನು ಗೊರ ಬಡ್ದು ಅಂತಾರ.
ಏನು ಏನು ಗರ ಬಡ್ದಂತರ ನಿಂತಿದ್ಯಾ?
ಕರೆಕ್ಟು. ಅಲ್ಲ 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 ಅಲ್ಲ, ತಕ್ಷಣ ಕರೆಂಟ್ ಹೊಡೆದ ಕಾಗೆ ತರ ನಿಂತಿದ್ಯಾ?
ಅಲ್ಲ ಅಲ್ಲ, ಕರೆಂಟ್ ಹೊಡ್ದ ಕಾಗೆ ತರ ನಿಂತಿದ್ಯಾ?
ಅಷ್ಟು ಸರ್.
ಚೆನ್ನಾಗಿದ್ಯಾ ತಾನು?
ಆಕ್ಷನ್.
ಏನು ಗರ ಬಡ್ದ?
ಜೋರು ಕೇಳಿಸ್ತಾನೆ ಇಲ್ಲ ದೀಕ್ಷಾ, ಭಯಪಡು ಭಯಪಡು.
ಅವಳು ಇದ್ದಾಳಲ್ಲಿ.
ಷಷ್ಠಿ ನೋಡ್ತಾ ಇರು ಷಷ್ಠಿ. ಆಕ್ಷನ್.
ರೋಲಿಂಗ್.
ಆಕ್ಷನ್.
ಹಾ, ನಾನಾ? ಅಯ್ಯೋ ತಗೋ, ಯಾರೋ ಇದ್ರಲ್ಲಿ ಇದ್ರಲ್ಲಿ ಯಾರೋ ರೌಡಿಗಳು ಮಾತು.
Ready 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 ready.
ಹಾ ಹೌದಾ?
ಅಲ್ಲಲ್ಲ, ಫೋನ್ ತಗೋ, ಇದ್ರಲ್ಲಿ ಯಾರೋ ರೌಡಿಗಳು ಮಾತಾಡ್ತಿದ್ದಾರೆ, ನೀನೇ ಇಟ್ಕೋ.
ಆಕ್ಷನ್. ಭಯದಲ್ಲಿದ್ದೆ ಹಂಗೆ ಹಿಂಗಿದ್ದೆ ಕಾರ. ಆಕ್ಷನ್.
ಹಾ ಹೌದಾ? ನಾನಾ? ಅಲ್ಲ ಅಲ್ಲ ಅಲ್ಲ.
ಫೋನಲ್ಲಿ ಮಾತಾಡೋದಲ್ಲ ಕಣೋ, ನಿನಗೆ ಗಾಬರಿ ಇಲ್ಲ ಹೇಳೋದು.
ಅವಳಿಗೆ ಹೇಳೋದು
ಹಾ ಹೌದಾ, ನಾನು ಆ, ಇಲ್ಲ ಇಲ್ಲ ತಗೋ ಫೋನು ಅದು. ರೆಡಿ.
ಫೋನ್.
ಆಕ್ಷನ್.
ಹಾ ಹೌದಾ? ನಾನಾ? ಅಲ್ಲ ಅಲ್ಲ ಅಲ್ಲ.
ಆಕ್ಷನ್.
Correct correct.
Camera ಎಲ್ಲಿದೆ ದೀಕ್ಷು? ದೀಕ್ಷಾ ಕ್ಯಾಮ್ರಾ ಎಲ್ಲಿದೆ?
ಈ ಕಡೆಯಿಂದ ನೋಡ್ಬೇಕು.
ಮತ್ತೆ ನೀನು ಆ ಕಡೆಯಿಂದ ನೋಡಿದ್ರೆ ನೀನ್ ಒಳ್ಳೇದೇ ಅಲ್ವಾ?
ಒಳ್ಳೇದು ಒಳ್ಳೇದಲ್ವಾ?
ಹಾ, ಟ್ರೈನಿಗೆ ತಲೆ ಕೊಡೋ ಬದಲು
ಟ್ರೈನಿಗೆ ತಲೆ ಕೊಡೋದ್ ಬದಲು
ತಲೆ ತೆಗಿಯೋ ಫೋನ್ ಇಟ್ರೆ ಒಳ್ಳೇದೇ ಅಲ್ವಾ?
ತಲೆ ತೆಗ್ಯೋ ಫೋನ್ ಇಟ್ರೆ ಒಳ್ಳೇದಲ್ವಾ?
ಒಳ್ಳೇದೇ ಅಲ್ವಾ?
ಒಳ್ಳೇದೇ ಅಲ್ವಾ?
ಹಾ, ನೋಡ್ಬೇಡ.
ಟ್ರೈನಿಗೆ ತಲೆ ಕೊಡೋ ಬದಲು
ತಲೆ ತೆಗಿಯೋ ಫೋನ್ ಇಟ್ರೆ
ತಲೆ ತೆಗಿಯೋ ಫೋನ್ ಇಟ್ರೆ,
ತಲೆ ತಲೆ ತೆಗ್ಯೋ ಫೋನ್ ಇಟ್ರೆ ಒಳ್ಳೇದಲ್ವಾ?
ಒಳ್ಳೇದಲ್ವಾ?
ಹಾ, ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗಿಯೋ ಫೋನು. ನೋಡ್ತಾ ಇರು.
ಟ್ರೈನಿಗೆ ತಲೆ ಕೊಡೋ ಬದಲು
ಇನ್ನೊಂದ್ಸರಿ ಹೇಳು. ಟ್ರೈನಿಗೆ ತಲೆ ಕೊಡೋ ಬದಲು
ಟ್ರೈನಿಗೆ ತಲೆ ಕೊಡೋ ಬದಲು ತಲೆ
ತೆಗಿಯೋ ಫೋನ್ ಇಟ್ರೆ ಒಳ್ಳೇದೇ ಅಲ್ವಾ?
ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗ್ಬಿಟ್ಟು
<laughs> ತಲೆ ತೆಗೆದ್ಬಿಟ್ಟು ಫೋನಿಗೆ ಇಡೋದ?
ತಲೆ ತೆಗಿಯೋ ಫೋನ್ ಇಟ್ರೆ ಒಳ್ಳೇದಲ್ವಾ?
ತಲೆ ತೆಗಿಯೋ ಫೋನ್ ಇಟ್ರೆ ಒಳ್ಳೇದಲ್ವಾ? ಅಂದ್ರೆ ತಲೆ ತೆಗಿಯೋ ಅಂತ ಹೇಳಿದ್ರೆ ಇದೆಲ್ಲ ಇದೆ ಸುಮ್ಮನೆ ಮನುಷ್ಯ ಟೆನ್ಷನ್. ತಲೆ ತೆಗಿಯೋ ಫೋನ್ ಇಟ್ರೆ ಒಳ್ಳೇದೇ ಅಲ್ವಾ?
ತಲೆ ತೆಗ್ಯೋ ಫೋನ್ ಫೋನ್ ಇಟ್ರೆ ಒಳ್ಳೇದೇ ಒಳ್ಳೇದೇ ಅಲ್ವಾ?
ಒಳ್ಳೇದೇ ಅಲ್ವಾ? ಹಾ, ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗಿಯೋ ಫೋನ್ ಇಟ್ರೆ,
ಟ್ರೈನಿಗೆ ತಲೆ ಕೊಡೋ ಬದಲು
ತಲೆ ತೆಗಿಯೋ ಫೋನ್ ಇಟ್ರೆ ಒಳ್ಳೆ
ತಲೆ ತೆಗಿಯೋ ಫೋನ್ ಇಟ್ರೆ,
ತಲೆ ತೆಗ್ಯೋ ಫೋನ್ ಇಟ್ರೆ ಒಳ್ಳೇದೇ ಅಲ್ವಾ?
ಹಾ, ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗಿಯೋ phone. Train ready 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 action.
ಟ್ರೈನಿಗೆ ತಲೆ ಕೊಡೋ ಬದಲು ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗೆದ್ಬಿಟ್ಟು
ಅಯ್ಯೋ, ತಲೆ ತೆಗೆದ್ಬಿಟ್ಟಲ್ಲ.
ತಲೆ ತೆಗಿಯೋ
ತಲೆ ತೆಗಿಯೋ ಫೋನ್ ಇಟ್ಬಿಟ್ರೆ ಹಿಂಗೆ ತಲೆ ತೆಗಿಯೋ, ಅದನ್ನ ನೆನ್ಪಿಟ್ಕೋ.
ತಲೆ ತೆಗ್ಯೋ ಫೋನ್ ಇಟ್ಬಿಟ್ರೆ ತಲೆ ತೆಗ್ಯೋ phone ಇಟ್ರೆ ಒಳ್ಳೇದಲ್ವಾ?
ಫೋನ್ it ಫೋನ್ ಇಟ್ಬಿಟ್ರೆ.
ಫೋನ್ ಇಟ್ಬಿಟ್ರೆ ಒಳ್ಳೇದಲ್ವಾ?
ಫೋನ್ ಇಲ್ಲಿದೆ ಅಲ್ಲ, ಅದನ್ನ ನೆನಪಿಸ್ಕೋ.
ಫೋನ್ ಇಟ್ಬಿಟ್ರೆ ಒಳ್ಳೇದಲ್ವಾ?
ಒಳ್ಳೇದೇ ಅಲ್ವಾ?
ಒಳ್ಳೇದಲ್ವಾ?
ಹಾ, ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗಿಯೋ ಫೋನ್ ಇಟ್ರೆ,
ತಲೆ ಕೊಡು.
ಟ್ರೈನಿಗೆ ತಲೆ ಕೊಡೋ ಬದಲು ಆಕ್ಷನ್.
ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗ್ಯೋ, ತಲೆ ತೆಗ್ಯೋ ಫೋನ್ ಫೋನ್ ಇಟ್ರೆ ಒಳ್ಳೇದಲ್ವಾ?
ತಲೆ ತೆಗಿಯೋ ತೆಗಿಯೋ ಇಟ್ಟೆ. ಹಾ, ಟ್ರೈನಿಗೆ ತಲೆ ಕೊಡೋ ಬದಲು ಆಕ್ಷನ್.
ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗ್ ತಲೆ ತೆಗ್ಯೋ ಫೋನ್ ಇಟ್ರೆ ಒಳ್ಳೇದಲ್ವಾ?
ಹಾ, ತೆಗಿಯೋ ಫೋನ್ ಇಟ್ರೆ. ಹಾ,
ಟ್ರೈನಿಗೆ ತಲೆ ಕೊಡೋ ಬದಲು ತಲೆನೇ ತಗ್ ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗ್ಯೋ ಫೋನ್ ಇಟ್ರೆ ಒಳ್ಳೇದಲ್ವಾ?
ಅಲ್ಲ, ತಲೆ ತೆಗಿಯೋ ಹಾ ಫೋನ್ ಇಟ್ರೆ. ಕರೆಕ್ಟ್. ಆಕ್ಷನ್.
ಟ್ರೈನಿಗೆ ತಲೆ ತೆಗ್ಯೋ
ಕೊಡೋ ಬದಲು ಆಕ್ಷನ್.
ಟ್ರೈನಿಗೆ ತಲೆ ಕೊಡೋ ಬದಲು
ಕರೆಕ್ಟ್ ಕರೆಕ್ಟ್. ತಲೆ ತೆಗಿಯೋ ಫೋನ್ ಇಟ್ರೆ ಆಕ್ಷನ್.
ಟ್ರೈನಿಗೆ ತಲೆ ಕೊಡೋ ಬದಲು ತಲೆ ತೆಗ್ಯೋ ಫೋನ್ ಇಟ್ರೆ ಒಳ್ಳೇದಲ್ವಾ?
Very good. ಕೊಡ್ಬೇಡ, ತಗೋಬೇಡ. ನಾನಾ?
ನಾನು
ಅಷ್ಟೇ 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 ಅಷ್ಟೇ. ಆಕ್ಷನ್. ವಿಡಿಯೋ ಮಾಡ್ಬೇಕಾ? ಯಾರು ಅಂತ ಕೇಳಿದ್ರೆ ಏನ್ ಹೇಳಿ? ಆಕ್ಷನ್.
ವಿಡಿಯೋ ಮಾಡ್ಬೇಕಾ ಯಾರು ಅಂತ ಕೇಳಿದ್ರೆ
ಹಂಗಲ್ಲ, ಚೆನ್ನಾಗ್ ಮಾಡು. ವಿಡಿಯೋ ಮಾಡ್ಬೇಕಾ ಯಾರು ಅಂತ ಕೇಳಿದ್ರೆ ಏನ್ ಹೇಳಿ?
ಓಯ್, ಇಲ್ಲಿ ನೋಡು.
ಕಣ್ಣು ಎಕ್ಸ್ಪ್ರೆಷನ್ ದೊಡ್ಡದು. ನಾನ್ ವಿಡಿಯೋ ಮಾಡ್ಬೇಕಾ ಯಾರು ಅಂತ ಕೇಳಿದ್ರೆ ಏನ್ ಹೇಳಿ? ಆಕ್ಷನ್.
ನಾನು ವಿಡಿಯೋ ಮಾಡ್ಬೇಕಾ ಯಾರು ಅಂತ ಕೇಳಿದ್ರೆ
ಹಂಗೆಲ್ಲ ಮುಖ ಮಾಡಬಾರ್ದು, ಹಿಂಗೆ ಮಾತಾಡ್ಬಾರ್ದು. ವಿಡಿಯೋ ಮಾಡ್ಬೇಕಾ? ಬಾಯ್ ಬಿಟ್ಟು ಕೇಳು. ವಿಡಿಯೋ ಮಾಡ್ಬೇಕಾ?
ವಿಡಿಯೋ ಮಾಡ್ಬೇಕಾ?
ಇದು ಕತ್ತು ಅಲ್ಲಾಡ್ಬೇಕು. ವಿಡಿಯೋ ಮಾಡ್ಬೇಕಾ?
ವಿಡಿಯೋ ಮಾಡ್ಬೇಕಾ?
ಕಣ್ಣು ದೊಡ್ಡದು ಪುಟ್ಟ. ವಿಡಿಯೋ ಮಾಡ್ಬೇಕಾ?
ವಿಡಿಯೋ ಮಾಡ್ಬೇಕಾ?
ಯಾರು ಅಂತ ಕೇಳಿದ್ರೆ ಏನ್ ಹೇಳಿ?
ಯಾರು ಅಂತ ಕೇಳಿದ್ರೆ ಏನೇ ಏನೇ
ಏನ್ ಹೇಳಿ? ಹಾ, ಕರೆಕ್ಟ್. ರೆಡಿ.
ಏ ಕೃಷ್ಣರು ಅಂತ ಹೇಳು,
ಜೋರಾಗಿ ಹೇಳು. ಏ ಪ್ರಶ್ನವ್ರು ಅಂತ ಹೇಳ.
ಏ ಕೃಷ್ಣರು ಅಂತ ಹೇಳು,
ಎಲ್ಲೆಲ್ಲ ನೋಡ್ಬಾರ್ದು, ಕಣ್ಣು ನೋಡ್ಕೊಂಡು ಜೋರಾಗಿ ಹೇಳು.
ಏ ಕೃಷ್ಣರು ಅಂತ ಹೇಳು,
ಆಕ್ಷನ್. ಹಾ, ಇನ್ನೊಂದ್ಸಲ.
ಏ ಕೃಷ್ಣರು ಅಂತ ಹೇಳು,
ಕೇಳಿಸಿಲ್ಲ. ಏ ಪ್ರಶ್ನವ್ರು ಅಂತ ಹೇಳ.
ಏ ಕೃಷ್ಣರು ಅಂತ ಹೇಳು.
ಕೈಯೆಲ್ಲ ಅಡ್ಡ ತಂದ. ಓಕೆನಾ? ಕರೆಕ್ಟ್. ಆಕ್ಷನ್.
ನನ್ನ ಹೆಸರು
ಹಿಂಗೆ ಹಿಂಗೆ ನನ್ನ ಹೆಸರು ಹೇಳು.
ನನ್ನ ಹೆಸರು ಯಾರ ಹೆಸರು ಹೇಳ್ಬೇಡ.
ಏಯ್, ಯಾರಿಗೂ ಭಯ ಪಡ್ಬೇಡ. ರೆಡಿ. ನನ್ನ ಹೆಸರು ಹಿಂಗೆ ಕರಣ್, ನನ್ನ ಹೆಸರು ಹೇಳೋ, ಯಾರಿಗೂ ಭಯ ಪಡ್ಬೇಡ. ಆಕ್ಷನ್.
ನನ್ನ ಹೆಸರು ಯಾ
ಕುಕ್ಕು ಹೇಳು. ನನ್ನ ಹೆಸರು ಹೇಳೋ, ಯಾರಿಗೂ ಭಯ ಪಡ್ಬೇಡ.
ಏ ನನ್ನ ಹೆಸರು ಯಾರಿಗೂ ಭಯ ಪಡ್ಬೇಡ.
ಅಲ್ಲೇ ಹೋಗೋ ನನ್ ಗೆಳೆಯ ಹೋಗೋ.
ಹೋಗೋ ನನ್ ಗೆಳೆಯ,
ಹಿಂಗೆ ಹೋಗೋ ನನ್ ಗೆಳೆಯ ಹೋಗೋ. ಆಕ್ಷನ್.
ಹೋಗೋ ನನ್ ಗೆಳೆಯ,
ಹೋಗೋ. ನೀನು ಚೆನ್ನಾಗಿ ಮಾತಾಡ, ಒಂದಿನ ಹೊಡಿಬೇಕು ನೀನು. ಹೋಗೋ ನನ್ ಗೆಳೆಯ ಹೋಗೋ ಹೇಳು.
ಹೋಗೋ ನನ್ ಗೆಳೆಯ, ಹೋಗೋ ನನ್ ಗೆಳೆಯ,
ಹೋಗೋ. ಎರಡು ಸರಿ ಹೇಳು. ಹೋಗೋ ನನ್ ಗೆಳೆಯ ಹೇಳು.
ಹೋಗೋ ನನ್ ಗೆಳೆಯ, ಹೋಗೋ
ಹೋಗೋ. ಹಾ, ಹೋಗೋ ನನ್ ಗೆಳೆಯ ಹೋಗೋ ಹೇಳು. ಆಕ್ಷನ್.
ಹೋಗೋ ನನ್ ಗೆಳೆಯ, ಹೋಗೋ ನನ್ ಗೆಳೆಯ, ಹೋಗೋ ನನ್ ಗೆಳೆಯ, ಹೋಗೋ ನನ್ ಗೆಳೆಯ.
ಇನ್ನೊಂದ್ಸರಿ ಹೇಳು. ಬುಕ್ಲ ಹೋಗೋ.
ಏ ಎದು
ನನ್ನ ನೋಡ್ಬೇಡ, ಅವನನ್ನ ನೋಡ್ಬೇಕು ಹೇಳ್ಬಿಟ್ಟು. ಆಕ್ಷನ್.
ಈ ನಂಬರ್ಗೆ ಯಾರಾದ್ರೂ ರಿಸೀವ್ ಮಾಡಿದ್ರೆ ಪ್ಲೀಸ್, ಈ ನಂಬರ್ಗೆ ಏನಾದ್ರು ಫೋನ್ ಮಾಡಿದ್ರೆ ರಿಸೀವ್ ಮಾಡಿ. ಈ ನಂಬರ್ಗೆ ಏನಾದ್ರು ರಿಸೀವ್ ಮಾಡಿದ್ರೆ ಫೋನ್ ಮಾಡಿ.
ಅದೇನದ? ಅದೇ ನಂಗೆ ಗೊತ್ತಿಲ್ಲ.
ಏನ್ ಏನದು ಗೊತ್ತಿಲ್ಲ ಅಂದ್ರೆ ಪ್ರಾಕ್ಟೀಸ್ ಮಾಡಕ್ ಆಗಲ್ವಾ? ಏನು ಪ್ರಾಕ್ಟೀಸ್ ಮಾಡಕ್ ಆಗಲ್ವಾ ನಿಂಗೆ ಗೊತ್ತಿಲ್ಲ ಅಂತ?
ನೀನು ಹೋಗೋಕೆ ನಾಲ್ಕು
ಅದೇನದ?
ಏನು ಏನದು ಅವಾಗ ಎಷ್ಟು ಸರಿ ಹೇಳ್ಕೊಡೋದು, ಎಷ್ಟು ಸರಿ ಹೇಳ್ಕೊಡೋದು? ಹಾ ನೋಡ್ತಾ ಇರು. ಆಕ್ಷನ್.
ಹೋಗು ಹೋಗು, ನೀನು ಹೋಗಕ್ಕೆ ನಾಲ್ಕು ಅವರ್ ಮಾಡ್ತೇನೆ. ಏಯ್, ನೀನು ಹೋಗ್ತೇನೋ?
ಕರಣ್, ನಾನು ಹೋಗಿ ಸಿಕ್ಕಾಕೊಳ್ಳಲ್ಲಪ್ಪ.
ನಾನು ಹೋಗಿ ಸಿಕ್ಕಾಕೊಳ್ಳಲ್ಲಪ್ಪ.
ಇನ್ನೊಂದ್ಸರಿ ಹೇಳು ಹಿಂಗೆ, ನಾನು ಹೋಗಿ ಸಿಕ್ಕಾಕೊಳ್ಳಲ್ಲಪ್ಪ.
ನಾನು ಹೋಗಿ ಸಿಕ್ಕಾಕೊಳ್ಳಲ್ಲಪ್ಪ.
ನೀನ್ ಬೇಡ, ನಿನ್ ಫೋನು ಬೇಡ.
ನೀನು ಬೇಡ, ನಿನ್ ಫೋನು ಬೇಡ.
ನೀನು ನೀ
ನೀನು ಬೇಡ, ನಿನ್ ಫೋನು ಬೇಡ.
ನೀನು ಬೇಡ, ನನ್ನ ಫೋನು ಬೇಡ.
ಕಣ್ಣು ನೋಡ್ಕೋ ಫಸ್ಟ್, ನನ್ನ ನೋಡ್ಬಾರ್ದು, ನೋಡ್ತಾ ಇರು. ನೀನು ಬೇಡ, ನಿನ್ ಫೋನು ಬೇಡ. ಕಣ್ಣು ನೋಡು. ಆಕ್ಷನ್.
ನೀನು ಬೇಡ, ನಿನ್ ಫೋನು ಬೇಡ.
ಆ ಟೈಮಲ್ಲಿ ನನ್ನನ್ನು ನೋಡ್ಬಾರ್ದು, ಅಲ್ಲೇ ನೋಡ್ಕೊಂಡು ಹೇಳ್ಬೇಕು. ಆಕ್ಷನ್.
ಅದೇನದ?
ನೀನು ಬೇಡ, ನಿನ್ ಫೋನು ಬೇಡ. ಕಣ್ಣು ನೋಡು. ಆಕ್ಷನ್.
ನೀನ್ ಫೋ ನೀನು ಬೇಡ, ನಿನ್ ಫೋನು ಬೇಡ.
ಕಣ್ಣು ಎಲ್ಲ ಕೈ ಮುಗಿಬೇಕು. ನೀನು ಬೇಡ, ನಿನ್ ಫೋನು ಬೇಡ. ಕಣ್ಣು ನೋಡು.
ನೀನು ಬೇಡ, ನನ್ನ ಫೋನು ಬೇಡ.
ನಿನ್ ಫೋನು ಬೇಡ. ಕಣ್ಣು ನೋಡು, ಕಣ್ಣು ನೋಡು. ಆಕ್ಷನ್. ಕಣ್ಣು ನೋಡ್ಬೇಕು. ಆಕ್ಷನ್.
ನಿನ್ ಫೋನು ಬೇಡ, ನೀನು ಬೇಡ.
ನೋಡಿ, ನೀನು ಬೇಡ, ನಿನ್ ಫೋನು ಬೇಡ.
ನೀನು ಬೇಡ, ನೀನ್
ಜೋರಾಗಿ ಹೇಳು. ಕಣ್ಣು ನೋಡು, ಅಲ್ಲಿ ಕಣ್ಣು ನೋಡ್ಕೊಂಡು ಹೇಳು.
ತೆಪ್ಪಗೆ ತೆಪ್ಪಗೆ ಏನ್ ನೋಡಿದ್ದೆ ಅಂತ ಹೇಳು.
ಹಿಂಗೆ ತೆಪ್ಪಗೆ ಏನ್ ನಡೆಯತ್ತೆ ಅಂತ ನೋಡು.
ನೋಡು,
ತೆಪ್ಪಗೆ ಏನ್ ತೆಪ್ಪಗೆ ಏನ್ ನಡೆಯುತ್ತೆ ಅಂತ ಹೇಳು.
ಕಣ್ಣು ನೋಡ್ಕೊಂಡು ಹೇಳು. ಕಣ್ಣು ನೋಡು. ಈಗ ಆಕ್ಷನ್.
ತೆಪ್ಪಗೆ ಏನು
ಏನ್ ನಡೆಯತ್ತೆ ಅಂತ ನೋಡು.
ತೆಪ್ಪಗೆ ಏನ್ ನಡೆಯುತ್ತೆ ಅಂತ ನೋಡು.
ಕಣ್ಣು ನೋಡು. ಆಕ್ಷನ್.
ತೆಪ್ಪಗೆ
ಆಕ್ಷನ್. ಹೇಳು.
ಸುಳ್ಳು ಹೇಳಿದ್ರೆ ಎಲ್ರು ಸಿಕ್ಕಾಕೋತೀರ.
ಸ್ವಲ್ಪ ದೇಹ ಬಗ್ಗೆ ಆಕ್ಟ್ ಮಾಡು, ಸೋಂಬೇರಿತನ ಮಾಡಬೇಡ. ಏನದು ಫಸ್ಟ್ ಏನು?
ಸತ್ಯನೇ ಹೇಳ್ಬೇಕು.
ಸತ್ಯನೇ ಹೇಳ್ಬೇಕು. ನೋಡು, ನನ್ನ ದೇಹ ಎಲ್ಲೋಯ್ತು. ಸತ್ಯನೇ ಹೇಳ್ಬೇಕು. ಸುಳ್ಳು ಹೇಳಿದ್ರೆ ಎಲ್ರು ಸಿಕ್ಕಾಕೋತೀರಾ. ಹಿಂಗ್ ಹೋಗ್ಬೇಕು ದೇಹ. ಹೇಳು.
ಸತ್ಯನೇ ಹೇಳ್ಬೇಕು.
ಬಗ್ಗು ಬಗ್ಗು ಒಂಚೂರು ಬಗ್ಗು. ಸತ್ಯನೇ ಹೇಳ್ಬೇಕು.
ಸತ್ಯನೇ ಹೇಳ್ಬೇಕು.
ಅಲ್ಲಿಂದ ಬಗ್ಕೊಂಡು ಬಾ. ಹಂಗಲ್ಲ, ಹಿಂಗ್ ಭಕ್ತಿ ಅಲ್ಲ ಪುಟ. ಸತ್ಯನೇ ಹೇಳ್ಬೇಕು. ಬಗ್ಗು ಹೇಳು.
ಸತ್ಯನೇ ಹೇಳ್ಬೇಕು.
ಅಲ್ಲಿಂದನೇ ಬಗ್ಬೇಕು. ಸುಳ್ಳು ಹೇಳಿದ್ರೆ ಎಲ್ರು ಸಿಕ್ಕಾಕೋತೀರಾ.
ಸುಳ್ಳು ಹೇಳಿದ್ರೆ ಎಲ್ರು ಸಿಕ್ಕಾಕೋತೀರ.
ಇಲ್ಲಿ ಇಲ್ಲಿ ಸುಳ್ಳು ಹೇಳಿದ್ರೆ ಎಲ್ರು ಸಿಕ್ಕಾಕೋತೀರಾ. ಕುತ್ಕೊಂಡು ಆಕ್ಟ್ ಮಾಡು.
ಸುಳ್ಳು ಹೇಳಿದ್ರೆ
ಸಿಗಾಕೋತೀರ.
ಹಾ, ಕರೆಕ್ಟ್. ರೆಡಿ, ಆಕ್ಷನ್.
ಸತ್ಯನ ಹೇಳ್ಬೇಕು,
ದೇಹ ಬಗ್ಲಿ, ದೇಹ ಬಗ್ಬೇಕು. Action.
ಸತ್ಯನ ಹೇಳ್ಬೇಕು. ಸುಳ್ಳು ಹೇಳಿದ್ರೆ ಎಲ್ಲ ಎಲ್ರು ಸಿಗಾಕೋ.
Ready ready, one more. ಎಲ್ಲರೂ ಸಿಕ್ಕಾಕೋತೀರಾ. ಸ್ವಲ್ಪ ಜಾಸ್ತಿ ಬೆಂಡಿಂಗ್ ಎಲ್ಲ ಮಾಡು, ದೇಹ ಅಲ್ಲಾಡ್ಲಿ ಸ್ವಲ್ಪ. ಸತ್ಯನ ಹೇಳ್ತೀರಾ, ಸುಳ್ಳು ಹೇಳಿದ್ರೆ ಎಲ್ಲರೂ ಸಿಕ್ಕಾಕೋತೀರಾ. ಆಕ್ಷನ್ ಆಕ್ಷನ್. ಸತ್ಯನೇ ಹೇಳ್ಬೇಕು. ಆಕ್ಷನ್.
ಸತ್ಯನ ಹೇಳ್ಬೇಕು. ಸುಳ್ಳು ಹೇಳಿದ್ರೆ ಎಲ್ರು ಸಿಗಾಕೋತೀರ.
ಚೆನ್ನಾಗಿ ಆಕ್ಟ್ ಮಾಡು. ನನಗೆ ದಬ್ಬ ತರ ನೀನ್ ಅಲ್ಲಿ ಶೂಟಿಂಗ್ ಅಲ್ಲಿ ಮಾಡ್ದಂಗ್ ಮಾಡ್ಬೇಡ. ಸುಳ್ಳು ಹೇಳಿದ್ರೆ ಎಲ್ರು ಸಿಕ್ಕಾಕೋತೀರಾ. ಹಿಂಗೆ ಸುಳ್ಳು ಹೇಳಿದ್ರೆ ಎಲ್ರು ಸಿಕ್ಕಾಕೋತೀರಾ. ಕುತ್ಕೊಂಡು ಆಕ್ಟ್ ಮಾಡು.
ಸುಳ್ಳು ಹೇಳಿದ್ರೆ ಎಲ್ರು ಸಿಗಾಕೋತೀರ.
ಹಾ, ರೆಡಿ. ಸತ್ಯನೇ ಹೇಳ್ಬೇಕು. ಆಕ್ಷನ್.
ಹಿಂಗೆ ಕಟ್ ಮಾಡು.
ರೆಡಿ ರೆಡಿ. ಫಸ್ಟ್ ಷಷ್ಟಿಗೆ ಬನ್ನಿ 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 ಬನ್ನಿ. ಹಾ, ರೆಡಿ ರೆಡಿ. ಫಸ್ಟ್ ಷಷ್ಟಿದ್ದು ಇರೋ. ನೋಡಿ, ನೋಡ್ತಾ ಇರಿ, ನೋಡ್ತಾ ಇರಿ, ನೀನ್ ನೋಡ್ತಾ ಇರು. ಆಕ್ಷನ್.
ಏ, ಯಾಕೋ ವಿಡಿಯೋ ಮಾಡ್ತಿದ್ಯಾ?
ಹಾ, ವೆರಿ ಗುಡ್ ವೆರಿ ಗುಡ್. ಮಾತಾಡಿ ಮಾತಾಡಿ, ಕಣ್ಣು ಬಾಯೆಲ್ಲ ದೊಡ್ಡದು ಮಾಡಿ. ಆಕ್ಷನ್.
ಹಾ, ಮಾತಾಡಿ.
ಅಲ್ಲ, ಇನ್ನೂ ಓವರ್ ಆಗಿ ಎಕ್ಸ್ಪ್ರೆಷನ್ ಕೊಡು. ಹಾ, ವೆರಿ ಗುಡ್ ವೆರಿ ಗುಡ್. ಮಾತಾಡಿ ಮಾತಾಡಿ. ಆಕ್ಷನ್.
ವೆರಿ ಗುಡ್ ಅಲ್ಲಿ ನೋಡು.
ಇಲ್ಲಿ ಕಣ, ಕೈ ಕೊಟ್ರು ನೋಡಲ್ಲ.
ಏ, ಜಾಸ್ತಿ ಮುಂದೆ ಬರಬೇಡ.
ಜಾಸ್ತಿ ಮುಂದೆ ಬರಬಾರ್ದು ಅಲ್ಲೇ. ಹಾ.
ರೋಲಿಂಗ್.